ಆದ್ರೆ ಆರ್ಯನ್ನ ಆ ಕಡೆ ಕಳಿಸಿ ಸಂಗಮ್ ತನ್ ಜೊತೆ ಏನ್ ಮಾತಾಡ್ಬೋದು ಅಂತ ಅವಳು ಯೋಚಿಸ್ತಾ ಇದ್ಲು. ನೆಕ್ಸ್ಟ್ ಮೊಮೆಂಟಲ್ಲೇ ಸಂಗಮ್ ಆರ್ಯನ್ ಕೈ ಹಿಡ್ಕೊಂಡು ಸೀದಾ ಗೇಮ್ ಝೋನ್ ಕಡೆ ಹೋಗಿ ಅಲ್ಲಿನ್ ಸ್ಟಾಫ್ ಮೆಂಬರ್ಸ್ಗೆ ಹೇಳಿ ಅವನನ್ನ ಅಲ್ಲೇ ಬಿಟ್ ಬಂದ. ಯಾಕ್ ಬರೋಕ್ ಹೇಳಿದ್ದು ಅಂತ ಕೇಳಿದ್ಲು. ಅದಕ್ಕೆ ಸಂಗಮ್, ಮೆಸೇಜಲ್ಲೇ ಅರ್ಜೆಂಟಾಗಿ ಮಾತಾಡ್ಬೇಕು ಅಂತ ಹೇಳದ್ನಲ್ಲ ಅಂದ. ಏನ್ ವಿಷಯ ಅಂತ ಆರಗೆಂಟಾಗಿ ಕೇಳಿದ್ಲು. ನೋಡು, ನಮ್ ಮಾತು ಶುರು ಆಗೋಕ್ಕಿಂತ ಮುಂಚೆನೆ ನಾನು ನಿನಗೆ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ, ನಿನ್ ಪರ್ಸನಲ್ ಲೈಫ್ನಲ್ಲಿ ನನಗೆ ಯಾವ ಇಂಟ್ರೆಸ್ಟೂ ಇಲ್ಲ. I am just attached to Arya and genuinely care for him ಅಂತ ಹೇಳ್ದ. ಅವನ್ ಮುಖದಲ್ಲಿರೋ ಸೀರಿಯಸ್ನೆಸ್ ಹಾಗೆ ವರ್ಡಲ್ಲಿರೋ ಎಮೋಷನ್ಸ್ನ ಇಂಚರ ಅಬ್ಸರ್ವ್ ಮಾಡ್ತಾನೇ ಇದ್ಲು. ಅದು ಅಲ್ಲದೆ ಅವನ್ನ ಆರ್ಯನ್ ಬಾಂಡಿಂಗ್ ತುಂಬಾ ಪ್ಯೂರ್, ತುಂಬಾ ಆನೆಸ್ಟ್ ಆಗಿತ್ತು. ಆರ್ಯನ್ ಕೂದ್ಲು ಕೊಂಕಿದ್ರೂ ಸಂಗಮ್ ಸುಮ್ನಿರಲ್ಲ ಅಂತ ಅವಳಿಗೆ ನಂಬಿಕೆ ಇತ್ತು. ಹಾಗಾಗಿ ಸಂಗಮ್ ಮಾತ್ ಮೇಲೆ ಅವಳಿಗೆ ಡೌಟ್ ಬರ್ಲಿಲ್ಲ. ಅವಳು ಕಾಮಾಗಿ, I know, ವಿಷಯ ಏನು ಅಂತ ಹೇಳಿ ಅಂದ್ಲು. ಆಗ ಸಂಗಮ್, ನಿನ್ನೆ ರಾತ್ರಿ ನಿಮ್ಮನೇಲಿ ಏನ್ ನಡೀತು ಅಂತ ನನಗ್ ಚೆನ್ನಾಗ್ ಗೊತ್ತು ಅಂತ ಹೇಳ್ದ. ಇದನ್ನೆಲ್ಲ ಆರ್ಯ ನಿಮಗ್ ಹೇಳದ್ನಾ ಅಂತ ಕೇಳಿದ್ಲು. ಈ ವಿಷಯ ತನಗ್ ಗೊತ್ತಾಗಿದೆ ಅಂತ ತಿಳಿತಾ ಇದ್ದ ಹಾಗೆ ಇಂಚರ ಆರ್ಯನ್ ಮೇಲೆ ಕೋಪ ಮಾಡ್ಕೋತಾಳೆ ಅಂತ ಸಂಗಮ್ಗೆ ಗೊತ್ತಿತ್ತು. ಹಾಗಾಗಿ ಅವನು ಅವಳು ಆರ್ಯನ್ಗೆ ಬೈಯೋಕ್ ಮುಂಚೆನೆ, ಇದಕ್ಕಾಗಿ ನೀನು ಆರ್ಯನ್ ಮೇಲೆ ಸಿಟ್ ಮಾಡ್ಕೋಬೇಡ, ಅವನಿನ್ನೂ ಚಿಕ್ಕವನು, ಮೇಲಾಗಿ ನನ್ ಫ್ರೆಂಡ್, ನನ್ನನ್ನ ಅವನು ಬೆಸ್ಟ್ ಫ್ರೆಂಡ್ ಅನ್ಕೊಂಡು ಎಲ್ಲಾ ವಿಷಯ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದಾನೆ, ಇದ್ರಲ್ಲಿ ಅವನ್ದೇನೂ ತಪ್ಪಿಲ್ಲ. ಆದ್ರೂ ಅವ್ನ್ ಎಷ್ಟಂದ್ರೂ ಮಗು, ಅವನೇನ್ ನೋಡಿದಾನೋ ಅದನ್ನ ನನ್ಗೆ ಹೇಳಿದಾನಷ್ಟೆ. ಆದ್ರೆ ವಿಷಯ ಅಷ್ಟೇ ಅಲ್ಲ, ಇನ್ನೂ ಇದೆ ಅಂತ ನನಗ್ ಗೊತ್ತು ಅಂತ ಹೇಳ್ದ. ಆಗ ಇಂಚರ ಕೋಪದಿಂದ, ಸೊ ಇದ್ರಿಂದ ನಿಮ್ಗೇನಾಗ್ಬೇಕು? ಎಲ್ಲ ಗೊತ್ತಾಯ್ತು ತಾನೆ, ಇನ್ನೇನ್ ಬೇಕು ನಿಮ್ಗೆ? ನಿಮ್ಗೂ ಇದಕ್ಕೂ ಏನ್ ಸಂಬಂಧ ಅಂತ ಕೇಳಿದ್ಲು. ಆಗ ಸಂಗಮ್, ಪೂರ್ತಿ ವಿಷಯ ಇನ್ನೂ ಗೊತ್ತಿಲ್ಲ ನನ್ಗೆ, I want to know. ನಿನ್ ಅಪ್ಪ ನಿನ್ ಮನೆಗೆ ರೌಡಿಗಳನ್ನ ಕರ್ಕೊಂಡ್ ಬಂದು ನಿನ್ನನ್ನ ಹೆದರ್ಸಿದ್ರು, ಅದ್ರಿಂದ ನೀನು ಆರ್ಯನ್ ಸೇಫ್ಟಿ ಬಗ್ಗೆ ತುಂಬಾ ಸ್ಟ್ರೆಸ್ ಆಗಿದ್ಯಾ, ಇಷ್ಟೇ ಗೊತ್ತಿರೋದ್ ನನಗೆ. ಆದ್ರೆ ಇದ್ರಲ್ಲೇ ಗೊತ್ತಾಗತ್ತೆ ಏನೋ ದೊಡ್ಡ ವಿಷಯ ಇದೆ ಅಂತ. ಅದೇನು ಅಂತ ಹೇಳು, ಏನಾಯ್ತು, ನಿನ್ನಪ್ಪ ಏನ್ ಹೇಳಿದ್ರು ಅಂತ ಕೇರಿಂಗ್ ಟೋನ್ನಲ್ಲಿ ಕೇಳ್ದ. ಆದ್ರೆ ಅವನ್ ಕನ್ಸರ್ನ್ ಇಷ್ಟ ಆಗದೆ ಇಂಚರ, ನೋಡಿ ಇದನ್ನೆಲ್ಲ ನಾನ್ ಹ್ಯಾಂಡಲ್ ಮಾಡ್ತೀನಿ, ನೀವು ಇದ್ರಲ್ ಮಧ್ಯೆ ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದು ಹೊರಟ್ಲು. ಹಾ, ನೀನೆಷ್ಟ್ ಚೆನ್ನಾಗ್ ಹ್ಯಾಂಡಲ್ ಮಾಡ್ತಿದ್ಯಾ ಆ ಪುಟ್ಟ ಮಗುನ ಅಂತ ಕಾಣ್ತಾ ಇದೆ ಅಂತ ಹೇಳ್ದ. ಆಗ ಇಂಚರ ತಿರುಗಿ, ಎಕ್ಸ್ಕ್ಯೂಸ್ ಮೀ, ಅವನು ನನ್ ಮಗ, ಅವನ್ನ ಹೇಗ್ ನೋಡ್ಕೋಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತಿದೆ ಅಂತ ಹೇಳ್ತಾ ಅಲ್ಲೇ ನಿಂತ್ಲು. ಅವಳ ಮಾತ್ಗೆ ಸಂಗಮ್, are you serious? ಇದಕ್ ಚೆನ್ನಾಗ್ ನೋಡ್ಕೊಳ್ಳೋದು ಅಂತಾರಾ?
ನಿನ್ನೆ ಆರ್ಯ ಎಷ್ಟು ಭಯ ಪಡ್ತಿದ್ದ ಅಂತ ನಿನಗ ಐಡಿಯಾ ಆದ್ರೂ ಇದ್ಯಾ? ಅವನ್ ಮುಖ ನೋಡಿದ್ಯಾ? ಅವನ್ ಅಪ್ಸೆಟ್ ವಾಯ್ಸ್ ಕೇಳಿಸ್ಕೊಂಡಿದ್ಯಾ? ಇಲ್ಲ ಅಲ್ವಾ? ಆ ಮಗು ಬೆಳಗ್ಗೆಯಿಂದ ಸಂಜೆ ತನಕ ಸ್ಕೂಲ್ ಡ್ರೆಸ್ನಲ್ಲಿದ್ದಾನೆ. Do you even understand what does this mean? ನೀನ್ ಬರೋವರ್ಗೂ ಸ್ಕೂಲ್ನಲ್ಲಿ ಹಸ್ಕೊಂಡಿರ್ತಾನೆ ಪಾಪ. ಫ್ರೆಂಡ್ಸ್ ಎಲ್ಲ ಮನೆಗ್ ಹೋದ್ರೂ ಅವನ್ ಮಾತ್ರ ಅಲ್ಲೇ ನಿನ್ಗೋಸ್ಕರ ಕಾಯ್ಕೊಂಡ್ ಕೂತಿರ್ತಾನೆ. ಅವನ್ ಸ್ಥಿತಿ ಸ್ವಲ್ಪನಾದ್ರೂ ಅರ್ಥ ಮಾಡ್ಕೊಂಡಿದ್ಯಾ? ಎಂತ ತಾಯಿ ನೀನು ಅಂತ ಹೇಳ್ದ. ಅವನ್ ಮಾತ್ ಕೇಳಿ ಇಂಚರ ಸೈಲೆಂಟ್ ಆಗೋದ್ಲು. ಯಾಕೆ ಅಂದ್ರೆ ಅವನ್ ಹೇಳಿರೋ ಪ್ರತಿಯೊಂದು ಮಾತು ನಿಜಾನೇ ಆಗಿತ್ತು. ಈಗ ಅವಳು ಒಳಗಿರೋ ಸಿಟ್ಟು, ಈಗೋ ಎಲ್ಲ ಕೂಲ್ ಆಗೋಯ್ತು. ಆರ್ಯಂಗೂ ತುಂಬಾ ಕಷ್ಟ ಆಗ್ತಿದೆ ಅಂತ ಅವಳಿಗೂ ಅರ್ಥ ಆಗ್ತಿತ್ತು. ಆದ್ರೆ ಅದನ್ನ ಸರಿ ಮಾಡ್ಬೇಕು ಅನ್ಕೊಂಡ್ರು ಅವಳಿಗೆ ಅದು ಸಾಧ್ಯ ಆಗ್ತಿರ್ಲಿಲ್ಲ. ಸಂಗಮ್ ಒಂದ್ ಮಾತು ಅವಳನ್ನ ಮತ್ತೆ ಎದುರು ಕೂತ್ಕೊಳ್ಳೋ ತರ ಮಾಡ್ತು. ಆದ್ರೆ ಅವಳ ಈ ಆಕ್ಷನ್ ಅವಳು ಫಾಲೋ ಮಾಡ್ಕೊಂಡ್ ಬಂದಿದ್ದ ಮಯೂರ್ಗೆ ಸಹಿಸೋಕಾಗ್ಲಿಲ್ಲ. ಅವನು ಆ ಪ್ರೈವೇಟ್ ಕ್ಯಾಬಿನ್ಗೆ ಎಡಗಡೆ ಬಚ್ಚಿಟ್ಕೊಂಡು ಇಂಚರ ಸಂಗಮ್ನೇ ನೋಡ್ತಿದ್ದ. ನಿನ್ನೆ ರಾತ್ರಿ ಅಪ್ಪ ಬಂದಿದ್ರು ಅಂತ ಹೇಳ್ತಾ ಎಲ್ಲಾನೂ ಹೇಳೋಕೆ ಶುರು ಮಾಡಿದ್ಲು. ಯಾಕೆ ಅಂದ್ರೆ ಸಂಗಮ್ ತರಾನೇ ಇಂಚರಾನು ಆರ್ಯನ್ ಸೇಫ್ಟಿ ಬಗ್ಗೆನೇ ಯೋಚಿಸ್ತಾ ಇದ್ಲು. ಅವ್ರಿಬ್ರ ಉದ್ದೇಶನೂ ಒಂದೇ ಆಗಿತ್ತು. ಆ ಕಾರಣಕ್ಕೋಸ್ಕರ ಅವಳು ಸಂಗಮ್ಗೆ ಎಲ್ಲಾ ವಿಷಯ ಹೇಳೋಕೆ ತಯಾರಾದ್ಲು. ಕರುಣಾಕರನ್ನ ಮದ್ವೆ ಆಗು, ಇಲ್ಲ ಅಂದ್ರೆ ಆರ್ಯಂಗೆ ಪ್ರಾಬ್ಲಮ್ ಮಾಡ್ತೀನಿ ಅಂತ ರಂಗನಾಥ್ ಬ್ಲ್ಯಾಕ್ ಮೇಲ್ ಮಾಡಿದ್ದನ್ನು ಕೂಡ ಹೇಳಿದ್ಲು. ಅವಳು ಹೇಳಿದ್ ಕೇಳಿ ಸಂಗಮ್ ಮುಖ ಕೋಪದಿಂದ ರೆಡ್ ಆಗೋಯ್ತು. ಯಾವುದೇ ತಂದೆ ತನ್ ಸ್ವಂತ ಮಗಳಿಗೆ ಹೀಗೆಲ್ಲ ಮಾಡ್ತಾರೆ ಅಂತ ಅವನು ಅನ್ಕೊಂಡೇ ಇರ್ಲಿಲ್ಲ. ಆರ್ಯನ್ ಬಗ್ಗೆ ಹಾಗೆ ಯೋಚನೆ ಮಾಡೋಕೆ ಎಷ್ಟು ಧೈರ್ಯ ಅವ್ರಿಗೆ ಅಂತ ಹೇಳ್ದ. ಈ ಕಡೆ ದೀಪಿಕಾ ಮಯೂರ್ಗೋಸ್ಕರ ಕಾದು ಕಾದು ಸುಸ್ತಾಗಿದ್ಲು. ರಾತ್ರಿ ಆಗ್ತಾ ಬಂದ್ರು ಅವನಿನ್ನೂ ಮನೆಗ್ ಬಂದಿರ್ಲಿಲ್ಲ. ಅಲ್ಲ, ಆಫೀಸಿಂದ ಮನೆಗ್ ಬರೋಕೆ ಇಷ್ಟೆಲ್ಲ ಟೈಮ್ ಬೇಕಾ ಅನ್ಕೊಂಡು ಅವಳು ಮಯೂರ್ಗೆ ಕಾಲ್ ಕೂಡ ಮಾಡಿದ್ಲು. ಆದ್ರೆ ಅವನು ಇಂಟೆನ್ಷನಲಿ ಅವಳು ಕಾಲ್ ಪಿಕ್ ಮಾಡ್ಲಿಲ್ಲ. ಯಾಕೆ ಅಂದ್ರೆ ಅವನ್ ಗಮನ ಪೂರ್ತಿ ಇಂಚರ ಸಂಗಮ್ ಮೇಲಿತ್ತು. ಈ ಕಡೆ ಇಂಚರ ಹೇಳಿದ್ ಕೇಳಿ ಸಂಗಮ್, ಅವ್ರ್ ನಿನ್ ಅಪ್ಪನ ಇಲ್ಲ ಎನಿಮಿನ? ಯಾವ ತಂದೆ ಆದ್ರೂ ತಮ್ಮ ಮಕ್ಕಳ ಜೊತೆ ಹೀಗ್ ನಡ್ಕೋತಾರ? ಮನುಷ್ಯತ್ವ ಅನ್ನೋದೇ ಇಲ್ವಾ ಅವ್ರಿಗೆ? I just can't believe ಅಂತ ಕೋಪದಲ್ಲಿ ಹೇಳ್ದ. ಅವ್ನ್ ಹೇಳಿದ್ ಕೇಳಿ ಇಂಚರಾಗೂ ತನ್ನ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ನಾಚಿಕೆ ಆಯ್ತು. 6 ವರ್ಷದ ಹಿಂದಿನ ಇನ್ಸಿಡೆಂಟ್ಗೆ ಅಪ್ಪ ತನ್ನನ್ ದ್ವೇಷ ಮಾಡಿದ್ರಲ್ಲಿ ಅವಳಿಗೆ ತಪ್ಪೇನೂ ಕಂಡಿರ್ಲಿಲ್ಲ. ಯಾಕೆ ಅಂದ್ರೆ ಪಪ್ಪಂಗೆ ಸತ್ಯ ಏನು ಅಂತ ಗೊತ್ತಿಲ್ಲ. ತಮ್ಮ ಮಗಳು ದಾರಿ ತಪ್ಪಿದಾಳೆ ಅನ್ಕೊಂಡು ನನ್ನನ್ನ ದೂರ ಮಾಡ್ತಿದ್ದಾರೆ. ಸತ್ಯ ಗೊತ್ತಾದ್ರೆ ಖಂಡಿತ ನನ್ನನ್ನು ಆರ್ಯನು ಒಪ್ಕೊಂಡೇ ಒಪ್ಕೋತಾರೆ ಅಂತ ಅನ್ಕೊಂಡು ಸಮಾಧಾನ ಮಾಡ್ಕೊಂಡಿದ್ಲು. ಆದ್ರೆ ಅವರು ತಮ್ಮ ಲಾಭಕ್ಕೆ ಆರ್ಯನ್ನ ಯೂಸ್ ಮಾಡ್ಕೊಳ್ಳೋ ಅಷ್ಟು ಸೆಲ್ಫಿಶ್ ಆಗ್ತಾರೆ ಅಂತ ಅವಳು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅವಳು ತುಂಬಾ ಎಮೋಷನಲ್ ಆಗಿ, ನನಗೆ ಈಗ ಆರ್ಯಂದೇ ಚಿಂತೆ ಆಗ್ತಿದೆ.
ಅವ್ರ ಬಗ್ಗೆ ಚೆನ್ನಾಗ್ ಗೊತ್ತು ನನ್ಗೆ. ಲಾಸ್ಟ್ ಟೈಮ್ ಹಾಗೆ ಅಂತ ಹೇಳಿ ಸಂಗಮ್ಗೆ ಹಿಂದೆ ನಡೆದಿರೋ ಕಿಡ್ನಾಪ್ ಇನ್ಸಿಡೆಂಟ್ ಬಗ್ಗೆ ಪೂರ್ತಿ ಹೇಳೋಕ್ ಹೊರಟಿದ್ಲು. ಆದ್ರೆ ಸಂಕೋಚದಿಂದ ಹೇಗೋ ಕಷ್ಟಪಟ್ಟು ತನ್ನ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಂಡ್ಲು. ಆದ್ರೆ ಅವಳ ಮಾತು ಅರ್ಧಕ್ಕೆ ನಿಲ್ಸಿದ್ ನೋಡಿ ಸಂಗಮ್ ಗಾಬ್ರಿಲಿ, ಏನು ಲಾಸ್ಟ್ ಟೈಮಾ? ಏನಾಗಿತ್ತು ಲಾಸ್ಟ್ ಟೈಮ್? ಏನ್ ನಿನ್ ಮಾತಿನ ಅರ್ಥ? ಸರಿಯಾಗಿ ಹೇಳು ಅಂತ ಕೇಳ್ದ. ನಥಿಂಗ್. ಈಗ ನಿಮ್ಗೆ ಎಲ್ಲ ವಿಷಯ ಗೊತ್ತಾಯ್ತಲ್ಲ, ಇನ್ನಾದ್ರೂ ನಾವು ಹೊರಡ್ಬೋದಾ? ಇದನ್ ಕೇಳೋಕೆ ನಮ್ಮನ್ ಕರ್ಸಿದ್ರಾ ಅಂತ ಕೇಳಿದ್ಲು. ಅವಳು ಎಮೋಷನಲ್ ಆಗಿ ಕಣ್ಣಲ್ಲಿ ನೀರ್ ತುಂಬ್ಕೊಂಡಿದ್ರು ಅವಳ ನಾಲ್ಗೆ ಬೇರೆನೇ ಮಾತಾಡ್ತಾ ಇತ್ತು. ಯಾಕೆ ಅಂದ್ರೆ ಯಾವ್ದೇ ರೀತಿಲೂ ತಾನು ಹೆಲ್ಪ್ಲೆಸ್ ಅಂತ ಸಂಗಮ್ ಮುಂದೆ ತೋರಿಸ್ಕೊಳ್ಳೋಕೆ ಅವಳು ಇಷ್ಟಪಡ್ತಿರ್ಲಿಲ್ಲ. ನಿನ್ ಫ್ಯಾಮಿಲಿಯವರು ಹೇಗಿದ್ರು, ನಿಮ್ ನಡುವೆ ಏನೇ ನಡೀತಿದ್ರು ಅದ್ರಿಂದ ನನಗೇನು ಡಿಫ್ರೆನ್ಸ್ ಆಗಲ್ಲ. ಆದ್ರೆ ಆ ಕಾರಣದಿಂದ ಆರ್ಯಂಗೆ ಏನೂ ತೊಂದ್ರೆ ಆಗ್ಬಾರ್ದು. ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವನು ನೋಡ್ಬಾರದನ್ನೆಲ್ಲ ನೋಡಿ ಮನ್ಸ್ ಕೆಡ್ಸ್ಕೊಳ್ಳೋದು ನನಗಿಷ್ಟ ಇಲ್ಲ. I just want his life to be peaceful and happy ಅಂತ ಹೇಳ್ದ. ಅದಕ್ಕೆ ಇಂಚರ, ನನಗೆ ನೆನ್ಪ್ ಮಾಡಿದ್ದಕ್ಕೆ ತುಂಬಾ thanks, ಆದ್ರೆ ಅದು ನನ್ ಪ್ರಯಾರಿಟಿ ಕೂಡ ಅಂತ ಸಂಗಮ್ಗೆ ಉತ್ತರ ಕೊಟ್ಲು. ಅವಳು ಹೇಳಿದ್ ಕೇಳಿ ಸಂಗಮ್, ಅದ್ ಗೊತ್ತು ನನಗೆ, ಆದ್ರೆ ನಿನ್ ಈ ಆಟಿಟ್ಯೂಡ್ ನೋಡೋಕೆ ನಿನ್ನನ್ನ ಇಲ್ಲಿಗೆ ಕರ್ಸಿಲ್ಲ ನಾನು. ಅವ್ರ ಮೇಲೆ ಕೇಸ್ ಹಾಕ್ಬೇಕು ಅಂತ ನನಗನ್ನಿಸ್ತಿದೆ. ಇಲ್ಲ ಅಂದ್ರೆ ಮುಂದೆ ಅವ್ರು ಸುಮ್ನೆ ಕೂರೋರಲ್ಲ. ಆರ್ಯಂಗೆ ಏನಾದ್ರೂ ಈ ತರ ತೊಂದ್ರೆ ಮಾಡೇ ಮಾಡ್ತಾರೆ. ಸೊ ನಾವ್ ಚಾನ್ಸ್ ತಗೊಳ್ದೆ ಲಾಯರ್ನ ಮೀಟ್ ಮಾಡಿದ್ರೆ ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ ಅಂತ ಡೈರೆಕ್ಟ್ ಆಗಿ ಹೇಳ್ದ. ಯಾಕೆ ಅಂದ್ರೆ ಆರ್ಯನ್ ಸೆಕ್ಯೂರಿಟಿಗೆ ಯಾವ್ದು ಮುಖ್ಯ ಅಂತ ಅವನು ಆಗ್ಲೇ ಥಿಂಕ್ ಮಾಡಿದ್ದ.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.